ಅರೇ ಸರ್, ನಿಮ್ಗೇನ್ ತಲೆ ಸರಿದೆಯೋ ಇಲ್ವೋ? ಮ್ಯಾಥ್ಸಲ್ಲಿ ಎ ಬಿ ಸಿ ಡಿ ಎಲ್ಲಿಂದ ಬರುತ್ತೆ? ನಾನು ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ.
ಅಯ್ಯೋ ಬಾಟ್ಕೋ ದರಿದ್ರದೋನೆ, ನೀವು ಜೀವಮಾನದಲ್ಲಿ ಉದ್ಧಾರ ಆಗೋದಿಲ್ಲ ಕಣ್ರು, ಮೆಟ್ಟೋಲ್ಕೊಂಡು ಹೋಯ್ತೀರಾ.
ನನ್ನ ಮಗ ನನ್ನ ಕಣ್ಣಿಗೆ ಹೆಂಗೆ ಕಾಣಿಸ್ತಾ ಇದ್ದಾನೆ ಅಂದರೆ, ನಾನು ಒಂಬತ್ತು ಗಂಟೆಗಟ್ಟಲೆ ಕುತ್ಕೊಂಡು ಕಟ್ಟಿರೋ ಪರಿಶ್ರಮದ ಮೇಲೆ ಹುಚ್ಚೆ ಒಯ್ಯೋ ಥರ ಕಾಣಿಸ್ತಾ ಇದ್ದಾನೆ.
ಯಾವ ನಾವು ನನ್ನ ಮಗ ಒಂಬತ್ತು ಗಂಟೆ ವೇಸ್ಟ್ ಮಾಡಿಕೊಂಡು ಒಂಬತ್ತನೇ ಮಗ್ಗಿ ಕಲಿತಾ ಇದ್ದಾನೆ. ನಾನಾಗಿದ್ರೆ ಇಷ್ಟೊತ್ತಿಗೆ ಮೂರು ಸಿನಿಮಾ ನೋಡ್ತಾ ಇದ್ದೆ. ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ. ಇದು ಮ್ಯಾಥ್ಸಲ್ಲಿ ಬರುತ್ತೆ ಅನ್ನೋದೊಂದು ಬಿಟ್ರೆ ಇದು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಚಿಕ್ಕ ವಯಸ್ಸಿಂದಾನೇ ಮ್ಯಾಥ್ಸಲ್ಲಿ ಸ್ವಲ್ಪ ವೀಕಿದ್ದೆ. ನನಗೆ ನೈನ್ತಲ್ಲೇ ಗೊತ್ತಾಯ್ತು ನಾನು ಮ್ಯಾಥ್ಸಲ್ಲಿ ಏನಕ್ಕೆ ತಬಕಾಗಲ್ಲ ಅಂತ. ಅರೇ ಸರ್, ನಿಮ್ಗೇನು ತಲೆ ಸರಿದೆಯೋ ಇಲ್ವೋ? ಮ್ಯಾಥ್ಸಲ್ಲಿ ಎ ಬಿ ಸಿ ಡಿ ಎಲ್ಲಿಂದ ಬರುತ್ತೆ? ನಾನು ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ. ಎಲ್ಲೋದ ನನ್ನ ಲಾಯರ್?
ಅಯ್ಯೋ ತಗಡಿ, ನೀನ್ ಕಟ್ಟಿದ ತಕ್ಷಣ ಯಾವ ಲಾಯರು ಬರೋದಿಲ್ಲ, ಸುಮ್ಮನೆ ಕೂತ್.
ಹೌದಾ? ಏಳೇ ಎರಡು ನಿಮಿಷ ತಡಿ, ಫೋನ್ ಮಾಡಿ ಕರೆಸ್ತೀನಿ. ಮಾಡಾಯ್ತು ಫೋನ್, ಬರ್ತಾರೆ ನೋಡೀಗ.
ಅಯ್ಯೋ ಬಾಟ್ಕೋ ದರಿದ್ರದೋನೆ, ನೀವು ಜೀವಮಾನದಲ್ಲಿ ಉದ್ಧಾರ ಆಗೋದಿಲ್ಲ ಕಣ್ರು, ಮೆಟ್ಟೋಲ್ಕೊಂಡು ಹೋಯ್ತೀರಾ.
ಅಯ್ಯಯ್ಯೋ, ನಾನೇನೋ ತಮಾಷೆ ಮಾಡಕ್ ಹೋದ್ರೆ ಒಂದು ಸೀರಿಯಸ್ ಆಗಿ ತಗೊಂಡು ಓಡೇ ಹೋಗ್ಬಿಟ್ನಲ್ಲಪ್ಪ, ಏನ್ ಮಾಡೋದು? ಹೋದ್ರೆ ಹೋಗ್ಲಿ ಬಿಡೋ. ನಾನು ಒಂಬತ್ತನೇ ಕ್ಲಾಸಲ್ಲಿ ಒಂಬತ್ತನೇ ಮಗ್ಗಿನ ಒಂಬತ್ತು ಗಂಟೆಗಟ್ಟಲೆ ವೇಸ್ಟ್ ಮಾಡಿಕೊಂಡು ಕಲಿತಾ ಇದ್ದೆ. ಆದರೆ ನನ್ನ ಜೀವದ ಗೆಳೆಯ ನನಗೆ ಒಂಬತ್ತನೇ ಮಗ್ಗಿನ ಒಂಬತ್ತು ಸೆಕೆಂಡಲ್ಲೇ ಹೇಗೆ ಕಲಿಯೋದು ಅಂತ ಈಸಿಯಾಗಿ ಹೇಳ್ಕೊಟ್ಬಿಟ್ಟ. ಒಂಬತ್ತನೇ ಮಗ್ಗಿ ಅಕ್ಕಿ ಕಲಿಯೋಕೆ ಸಾಹಸ ಮಾಡ್ತಿದ್ಯಲ್ಲೋ, ಇಷ್ಟು ಮಾಡಿದ್ರೆ ಆಯ್ತು. ಒಂಬತ್ತರಿಂದ ಒಂದು, ಒಂದರಿಂದ ಒಂಬತ್ತು ಅಷ್ಟೇ.
ಈ ನನ್ನ ಮಗ ನನ್ನ ಕಣ್ಣಿಗೆ ಹೆಂಗೆ ಕಾಣಿಸ್ತಾ ಇದ್ದಾನೆ ಅಂದರೆ, ನಾನು ಒಂಬತ್ತು ಗಂಟೆಗಟ್ಟಲೆ ಕುತ್ಕೊಂಡು ಕಟ್ಟಿರೋ ಪರಿಶ್ರಮದ ಮೇಲೆ ಹುಚ್ಚೆ ಒಯ್ಯೋ ಥರ ಕಾಣಿಸ್ತಾ ಇದ್ದಾನೆ.
ಯಾವ ನಾವು ನನ್ನ ಮಗ ಒಂಬತ್ತು ಗಂಟೆ ವೇಸ್ಟ್ ಮಾಡಿಕೊಂಡು ಒಂಬತ್ತನೇ ಮಗ್ಗಿ ಕಲಿತಾ ಇದ್ದಾನೆ. ನಾನಾಗಿದ್ರೆ ಇಷ್ಟೊತ್ತಿಗೆ ಮೂರು ಸಿನಿಮಾ ನೋಡ್ತಾ ಇದ್ದೆ.
ಎಕ್ಸಾಮ್ ಬೇರೆ ಹತ್ರ ಬರ್ತಾ ಇತ್ತು, ಅದಕ್ಕೆ ನಾನು ಗ್ರೂಪ್ ಸ್ಟಡಿ ಮಾಡೋಣ ಅಂತ ಕರೆದೆ. ಆಮೇಲೆ ನೋಡ್ತೀನಿ ಮ್ಯಾಥ್ಸ್ ಮ್ಯಾಥ್ಸಲ್ಲಿ ಯಾವ ಯಾವ ಕ್ವಶನ್ ಯಾವ ಯಾವ ಚಾಪ್ಟ್ರಿಂದ ಬಂದಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಚಿಕ್ಕ ವಯಸ್ಸಲ್ಲಿ ಬುಕ್ಕಲ್ಲಿಟ್ಟಿರೋ ನವಿಲ್ಗೆರೆ ದೊಡ್ಡದಾಗುತ್ತೆ ಅನ್ಕೊಂಡಿದ್ದೆ, ನೋಡಿದ್ರೆ ದೊಡ್ಡದೇ ಆಗಿಲ್ಲ. ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ, ಇದು ಮ್ಯಾಥ್ಸಲ್ಲಿ ಬರುತ್ತೆ ಅನ್ನೋದೊಂದು ಬಿಟ್ಟರೆ ಇದು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಟೀಚರ್ಸಿಗೆ ಬಕೆಟ್ ಹಿಡಿಯೋ ಟಾಪರ್ ಇಲ್ಲಿ ಬಾರ ಇಲ್ಲಿ. ಯಾಕೋ ನನಗೆ ಬಕೆಟ್ ಹಿಡಿಯೋ ಟಾಪರ್ ಅಂತ್ಯ? ತಡಿ, ಈಗಲೇ ಹೋಗಿ ಮಿಸ್ಸಿಗೆ ಕಂಪ್ಲೇಂಟ್ ಮಾಡ್ತೀನಿ. ಸ್ಟೂಡೆಂಟ್ಸ್ ಇವರು ಒಂದು ಒಂದು ಮುಕ್ಕಾಲು ಗಂಟೆ ಓದೋಕ್ಕೆ ಇಟ್ಕೊತಾರೆ, ಹಂಗೆ ಹದಿನೈದು ನಿಮಿಷ ಬ್ರೇಕ್ ಅಂತ ಇಟ್ಕೊತಾರೆ. ಆದರೆ ನಾವು ವರ್ಷ ಪೂರ್ತಿ ಓದಿದ್ರು ನಮ್ಮ ತಲೆಗೆ ಹತ್ತೋದಿಲ್ಲ, ಯಾಕೆ?